ನಮ್ಮ ಹೆಸರು ಬಂದ್ಬಿಟ್ಟು?
ಒಂದು ವಿಠಲ್ ಗೌಡ ಅಂತ.
ಹೌದು.
ತೆಂಕುಬೈಲು.
ಹಾಂ, ಪಕ್ಕದಲ್ಲಿದೆ ತಮ್ಮ ಹೆಸರು? ತಮ್ಮ ಹೆಸರು? ಈಗ ಇಲ್ಲಿ ಈ ದೇವಸ್ಥಾನ ಸಾಧಾರಣ ಎಷ್ಟು ವರ್ಷದಿಂದ ಇರ್ಬೋದು ಅಂತೇಳಿ ನಿಮ್ಮ ಅನಿಸಿಕೆ?
ಇದು ಬೆಳ್ತಂಗಡಿ ತಾಲೂಕು kokkada ಗ್ರಾಮದ ತೆಂಕುಬೈಲು ಎಂಬ ಪ್ರದೇಶದಲ್ಲಿ ಸುಮಾರು ಒಂದು 500-600 ವರ್ಷ ಇತಿಹಾಸ ಇರುವಂತಹ ಕ್ಷೇತ್ರ. ಅನಾದಿ ಕಾಲದಿಂದ ಇಲ್ಲಿ ಬೇರೆ ಬೇರೆ ಈ ಹಿಂದಿನವರು, ಗುತ್ತು ಮನೆತನದವರು ನಮ್ಮ ಹಿರಿತನದಲ್ಲಿ ಇಲ್ಲಿ ನೇಮೋತ್ಸವ, ಪರ್ವ ಇತ್ಯಾದಿಗಳನ್ನು ಮಾಡ್ತಾ ಇದ್ದರು. ಇತ್ತೀಚಿನ ಒಂದು 2007ರ ನಂತರ ನಮ್ಮ ಈ ತುಪ್ಪರ್ತಿಯಲ್ಲಿ ನಾವು ಜೀರ್ಣೋದ್ಧಾರ ಮಾಡಿ ಅದರಿಂದ ಸುಮಾರು 2007ರಿಂದ 16, 16, 17 ವರ್ಷದಿಂದ ನಿರಂತರ ನೇಮೋತ್ಸವ ನಡೀತಾ ಇದೆ. ಹಿಂದಿನ ಕಾಲದಿಂದಲೂ ಇಲ್ಲಿ ಪತ್ತನಾಜೆ ಎಂಬ ನೇಮ ವಿಶೇಷ. ಶಿಶಿಲ ದೇವಸ್ಥಾನದ ಜಾತ್ರೆ ಆದ ನಂತರ ಅದು ಅಲ್ಲಿ ಕೊನೆ ಜಾತ್ರೆ. ನೇಮೋತ್ಸವ ತೆಂಕುಬೈಲು ಈ ಪ್ರದೇಶದಲ್ಲಿ ಇಲ್ಲಿ ಕೊನೆ. ಇನ್ನು ಪತ್ತನಾಜೆ ನೇಮ ದಿನದ ನಂತರ ದೊಡ್ಡ ದೈವಗಳಿಗೆ, ಅಂದರೆ ರಾಜನ ದೈವ ಅಂತ ದೈವಗಳಿಗೆ ಪತ್ತನಾಜೆ ನಂತರ ನೇಮೋತ್ಸವ ಇಲ್ಲ. ಅದು ಇಲ್ಲಿಗೆ ಈ ವರ್ಷಕ್ಕೆ ಇಲ್ಲಿಗೆ ತೆಂಕಬೈಲಿಗೆ ಕೊನೆ. ಇಲ್ಲಿ ತುಂಬ ಇತಿಹಾಸ, ಕೆಲವು ಕಷ್ಟ ತೋಡಿಕೊಂಡು ಬಂದಾಗ ಎಷ್ಟೋ ಮಂದಿ ಇದು ಸಮಸ್ಯೆ ಪರಿಹಾರ ಆಗಿದೆ. ಈಗಲೂ ಪರಿಹಾರ ಆಗ್ತಾ ಇದೆ. ಮನೆಯಿಂದಲೇ ಅಲ್ಲ, ಕ್ಷೇತ್ರಕ್ಕೆ ಬಂದು ಏನಾದರೂ ಇಲ್ಲಿ ಪ್ರಾರ್ಥನೆ ಮಾಡಿದಲ್ಲಿ ಎಷ್ಟೋ ಮಂದಿಯ ಕಷ್ಟ ಕಾರ್ಪಣ್ಯಗಳು ಪರಿಹಾರವಾಗಿದೆ.
ಈಗ ಇಲ್ಲಿಗ ದೇವಸ್ಥಾನದ ವಾರ್ಷಿಕ ಅಂದರೆ ಪತ್ತನಾಜೆಗೆ ನೀವು ಇಲ್ಲಿ ಪರ್ವ ಸೇವೆ ಆಮೇಲೆ ನೇಮೋತ್ಸವ ನಡೆಸೋದು. ಅದರ ಮೊದಲು ಸಂಕ್ರಮಣ ದಿವಸ ಏನಾದರೂ ಇಲ್ಲಿ ಕಾರ್ಯ ಇದು ದೈವಗಳಿಗೆ ಪರ್ವಗಿರುವ ಏನೋ ನಡೀತದ?
ಪ್ರತಿ ಸಂಕ್ರಮಣದ ದಿವಸ ಬೆಳಿಗ್ಗೆ ಪರ್ವಾದಿ ಕಾರ್ಯಕ್ರಮ, ಚೌತಿ ಆ ಕಾರ್ಯಕ್ರಮ ಅದು ಇಲ್ಲಿ ಬರುವಾಗ್ತದೆ. ಮತ್ತು ವಿಶೇಷವಾಗಿ ದೀಪಾವಳಿಗೆ ಇಲ್ಲಿ ಬಲಿಯಿಂದ ಮರ ಹಾಕಿ ಈ ದೈವಗಳಿಗೆ ವಿಶೇಷ ಒಂದು ಪರ್ವಾದಿ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ವರ್ಷಾದಿ ಜಾತ್ರೆ ಅಂದರೆ ನಿನ್ನೆ ಇವತ್ತು ಬೆಳಿಗ್ಗೆ ದೈವಗಳಿಗೆ ಗಣಹೋಮ ಶುದ್ಧ ಕಲಶ ಎಲ್ಲ ಆಗಿ ತೋರಣ ಮುಹೂರ್ತ ಏರಿ ಸಂಜೆ ಹೊತ್ತು ಈಗ ತುಳುವಿನಲ್ಲಿ ಬೇಸ 9 ಅಂತ ಹೇಳ್ತಾರೆ, ನಾಳೆಯ ದಿವಸ ಬೇಸ 10 ಅಂತ ಹೇಳ್ತಾರೆ. ಪತ್ತನಾಜೆ ಇಲ್ಲಿಯ ಇವತ್ತಿನಿಂದ ರಾತ್ರಿಯಿಂದ ನೇಮೋತ್ಸವ ನಡೀತದೆ. ರಾತ್ರಿ ಕಲ್ಕುಡ ಕಲ್ಲುರ್ಟಿ, ಪಂಜುರ್ಲಿ ಕಲ್ಲುರ್ಟಿ ನೇಮೋತ್ಸವ ನಡೀತದೆ. ಬೆಳಿಗ್ಗೆ ಗ್ರಾಮ ದೈವವಾದ ಇಲ್ಲಿಯ ಪಿಲಿಚಾಮುಂಡಿ ದೈವಕ್ಕೆ ಬೆಳಿಗ್ಗಿನಿಂದ ಸುಮಾರು ಮಧ್ಯಾಹ್ನ 2 ಗಂಟೆವರೆಗೆ ನೇಮೋತ್ಸವ ನಡೆದು ಎಷ್ಟೋ ಮಂದಿದ್ದು ಹರಕೆ ಎಲ್ಲ ಕೈಗಾಣಿಕೆ ಎಲ್ಲ ತಗೊಂಡು ನಂತರ ಬಂದವರಿಗೆಲ್ಲ ಪ್ರಸಾದ ರೂಪದಲ್ಲಿ ಕೊಟ್ಟು, ಅಂದರೆ ಎಲ್ಲರಿಗೂ ಅನ್ನ ಸಂತರ್ಪಣೆ ನಡೀತದೆ. ನಂತರ ಮಧ್ಯಾಹ್ನ ನಂತರ ಇಲ್ಲಿ ಕೊಟ್ಟಭೂತ, ಅದ ನಂತರ ಗುಳಿಗ ದೈವ ನೇಮೋತ್ಸವ ನಡೀತದೆ. ಬಹಳ ಸುಮಾರು ಒಂದು 500-600 ಮಂದಿ ವರ್ಷ ಇಲ್ಲಿ ಕಾರ್ಯಕ್ರಮ ಸೇರ್ತಾರೆ. ಅವರವರ ಭಕ್ತಿಯಲ್ಲಿ ಇಲ್ಲಿಗೆ ಕಾಣಿಕೆಯನ್ನು ಸಮರ್ಪಿಸಿ ದೈವದ ಪ್ರಸಾದವನ್ನು ಪಡ್ಕೊಳ್ತಾರೆ.
ಈಗ ಈ ಈ ಕ್ಷೇತ್ರದಲ್ಲಿ ಮುಖ್ಯವಾದ ದೈವ ಯಾವುದು?
ಇಲ್ಲಿ ಪ್ರಧಾನ ದೈವ ಅಂದರೆ ಪಿಲಿಚಾಮುಂಡಿ. ಇಲ್ಲಿ ನಾವು ಮೊನ್ನೆಯ ಸಂಕ್ರಮಣ ದಿವಸ, ಈ ದೇಶ ಪ್ರಾರಂಭದ ಸಂಕ್ರಮಣ ದಿವಸ ಗೊಣೆ ಮುಹೂರ್ತ ಗೊಣೆ ಕಡೆದು ನಂತರದ ಇಲ್ಲಿ ಇವತ್ತಿನ ದಿವಸದಿಂದ ನೇಮೋತ್ಸವ ಸ್ಟಾರ್ಟ್ ಆಗುತ್ತೆ.
ಹಾಗೆ. ಆಮೇಲೆ ಇಲ್ಲಿ ಹರಕೆ ಏನಾದರೂ ಉಂಟಾ ದೈವಕ್ಕೆ?
ಇಲ್ಲಿ
ಹರಕೆ ಅಂತ ಹೇಳಿದ್ರೆ ಯಾವುದು ಇದಾಗ್ತದೆ?
ಇಲ್ಲಿ ದೈವಕ್ಕೆ ವಿಶೇಷವಾಗಿ ಬಂಗಾರದ್ದು ಬಂದಿದೆ. ಹಾಗೆ ಬೆಳ್ಳಿ, ಬೆಳ್ಳಿಯ ವಸ್ತುಗಳು ತುಂಬ ಹರಕೆ ಬಂದದ್ದುಂಟು. ಹಾಗೆ ವಿಶೇಷವಾಗಿ ಇಲ್ಲಿ ಇಲ್ಲಿ ಕೋಳಿ ಹರಕೆ ಕೊಡ್ತಾರೆ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ. ಮತ್ತೆ ಪ್ರತಿಯೊಂದು ಮನೆಯವರು ದೈವಗಳಿಗೆ ಕೈಗಾಣಿಕೆ, ಸೀಯಳ ಇಂಥ ವಿಶೇಷವಾದ ಸೇವೆಯನ್ನು ಕೊಟ್ಟು ಪ್ರಸಾದ ಕೊಡ್ತಾರೆ.
ಇವತ್ತು ಬೆಳಿಗ್ಗೆಯಿಂದ ಗಣಹೋಮ, ಸ್ಥಳ ಸುದ್ದಿ, ಗಣಹೋಮ ಎಲ್ಲ ನಡೀತದೆ. ಈಗ ಇವತ್ತು ರಾತ್ರಿ ಯಾವ ದೈವಕ್ಕೆಲ್ಲ ನೇಮ ಇದು ನೇಮೋತ್ಸವ ನಡೀತದೆ?
ಇವತ್ತು ರಾತ್ರಿ ಇವತ್ತು ರಾತ್ರಿ ದೈವಗಳಿಗೆ ಕಲ್ಕುಡ ಕಲ್ಲುರ್ಟಿ, ಪಂಜುರ್ಲಿ ಕಲ್ಲುರ್ಟಿ ಎಣ್ಣೆ ಬುಳ್ಳೆ ಕೊಟ್ಟು ರಾತ್ರಿ ನರ್ತನ ಸೇವೆ ಪ್ರಾರಂಭ ಆಗ್ತದೆ. ಸುಮಾರು ಒಂದು 3-4 ಗಂಟೆ ರಾತ್ರಿವರೆಗೆ ಇರ್ತದೆ ಇವತ್ತು. ನಾಳೆ ಬೆಳಿಗ್ಗೆ ಪುನಃ ಹಾಗೆಯೇ ಪ್ರಧಾನ ದೈವವಾದ ಪಿಲಿಚಾಮುಂಡಿ ದೈವಕ್ಕೆ ಎಣ್ಣೆ ಬುಳ್ಳೆ ಕೊಟ್ಟು ಗಗ್ಗರ ಸೇವೆ ನೇಮೋತ್ಸವ ಪ್ರಾರಂಭ ಆಗ್ತದೆ.
ಈಗ ಇಲ್ಲಿ ಅನಾದಿ ಕಾಲದಿಂದಲೂ ನಡ್ಕೊಂಡು ಬರುವಂಥ ಒಂದು ಬಂದಿರುವಂಥ ಒಂದು ಸಂಸ್ಕೃತಿ.
ಹೌದು.
ಅಲ್ವಾ? ಇದರಲ್ಲಿ ಏನಾದರೂ ಬದಲಾವಣೆ ಆಗಿದೆ?
ಮೊದಲು ನಮ್ಮ ಹಿರಿಯರ ಕಾಲದಲ್ಲಿ ಒಂದು ಹಗಲು ಹೊತ್ತೇ ಇಲ್ಲಿ ನೇಮೋತ್ಸವ ನಡೀತಾ ಇತ್ತು. ಯಾಕಂದರೆ ನಮ್ಮ ಜ್ಯೋತಿಷಲ್ಲಿ ಕಂಡು ಬಂದಾಗೆ ನಮ್ಮ ಹಿರಿಯರೇ ಇಲ್ಲಿ ಪೂಜಾರ್ಮ ಅಂತ ಹೇಳ್ತಾರೆ, ಒಂದು ಒಡೆತನದಲ್ಲಿ ಒಡೆತನದಲ್ಲಿ ಇಲ್ಲಿ ನೇಮೋತ್ಸವ ನಡೀತಾ ಇತ್ತು. 2007ರ ನಂತರ ಜೀರ್ಣೋದ್ಧಾರ ನಡೆದ ನಂತರ ಇಲ್ಲಿ ಪ್ರಧಾನ ದೈವ ಅಲ್ಲದೆ ಇತರ ಪರಿವಾರ ದೈವಗಳಿಗೆ ರಾತ್ರಿ ನೇಮೋತ್ಸವ ನಡೆದು ನಾಳಿನ ಪತ್ತನಾಜಿಯ ದಿವಸ ಗ್ರಾಮ ದೈವ ಅಂದರೆ ಪಿಲಿಚಾಮುಂಡಿಗೆ ನೇಮೋತ್ಸವ ನಡೆಯುವುದು.
ಹಾಗೆ ಸರ್, ತಮ್ಮದೇನಾದರೂ ಅಭಿಪ್ರಾಯ ಇದೆಯಾ ಈ ದೇವಸ್ಥಾನದ ಬಗ್ಗೆ ಏನಾದರೂ? ಅಂದರೆ ಈ ದೇವಸ್ಥಾನದ ಗ್ರಾಮದ ಗೌಡ್ರು ಅಂತ ಹೇಳ್ತಾರೆ ನಿಮ್ಮನ್ನು, ಅಲ್ವಾ? ಈಗ ಈ ದೇವಸ್ಥಾನ ಅಂದರೆ ಅನಾದಿ ಕಾಲದಿಂದ ಇದ್ದಂತೆ ಸಹ ಎಷ್ಟು ವರ್ಷ ಹಳೆದು ಅಂತೇಳಿ ಯಾರಿಗೂ ಗೊತ್ತಿರಲಿಕ್ಕಿಲ್ಲ ಅಲ್ವಾ? ಇದರ ಬಗ್ಗೆ ಏನಾದರೂ ಮಾಹಿತಿ ನಿಮಗಿದೆಯಾ?
ಅಂತೂ ನಮ್ಮ ಹಿರಿಯರೆಲ್ಲ ಇಲ್ಲಿಗೆ ಕೈಗಾರಿಕೆ ಕೊಂಡು ಬರ್ತಿದ್ರು. ಹಿರಿಯರು ಪಕ್ಕದಲ್ಲಿ ನೇಮ. ಹಾಗೆ ಬಂದು ಪ್ರಸಾದ ಸ್ವೀಕರಿಸಿ ಕೋಳಿ ಎಲ್ಲ ಕೋಳಿ ತರ್ತಿದ್ವಿ. ಹಾಗೆ ಈಗ ತುಂಬ ಜನ ಸೇರಿ, ಮೊದಲು ಕಮ್ಮಿ ಜನ ಸೇರಿದ್ದು, ಈಗ ಅಭಿವೃದ್ಧಿಯಾಗಿ ಜನ ಜಾಸ್ತಿ ಬರ್ತಾರೆ, ಜಾಸ್ತಿ ಬರ್ತಾರೆ.
ಇಲ್ಲಿ ವಿಶೇಷವಾದ ಏನಾದರೂ ನಡೆದ ಘಟನೆ ಇದೆಯಾ ಈ ದೇವಸ್ಥಾನದಲ್ಲಿ?
ವಿಶೇಷವಾದರೆ ಕಳೆದ ವರ್ಷ ನಮಗೆ ಈಗ ಸದ್ಯಕ್ಕೆ ನೋಡುವ ಹಾಗೆ ಕಳೆದ ವರ್ಷ ಇಲ್ಲಿ ಒಂದು ನೆಲ್ಲಿ ಮರ ಉಂಟು. ಅದು ಗಾಳಿಗೆ ಅದು ಇದು ಈ ದೇವಸ್ಥಾನಕ್ಕೆ ವಾಲಿತ್ತು. ಆದರೆ ಗಾಳಿ ಆ ಸಂದರ್ಭದಲ್ಲಿ ಈ ಗಾಳಿಗೆ ಮರ ಅರ್ಧದಿಂದ ತುಂಡಾಗಿ ಕಟ್ಟೆಗೂ ಬೀಳಲಿಲ್ಲ, ದೇವಸ್ಥಾನಕ್ಕೂ ಬೀಳದೆ ನೇರ ಕಟ್ಟೆಯ ಮಧ್ಯಭಾಗಕ್ಕೆ ಬಿದ್ದಿದೆ. ಅದು ನೇರ ಬೀಳ್ತಿದ್ರೆ ದೇವಸ್ಥಾನದ ಕೊಡಿ ಆಗ್ತಿತ್ತು. ಅದು ನೇರ ಎರಡು ಕಟ್ಟೆಯ ಪಕ್ಕ ಮಧ್ಯದ ಬಿದ್ದು ಯಾವುದೇ ಇಲ್ಲಿ ದೇವಸ್ಥಾನ ಕಟ್ಟೆಗಳಿಗೆ ತೊಂದರೆ ಆಗಲಿಲ್ಲ.
ಇದೊಂದು ದೈವದ ವಿಶೇಷತೆ.
ದೈವ ವಿಶೇಷತೆ. ಅದೇ ಒಂದು 10 ವರ್ಷ ಹಿಂದೆ ಅದೇ ಕಟ್ಟೆಯ ಒಂದು ಸಮೀಪ ದೊಡ್ಡ ಕಾಸರ್ಕನ ಮರ ಇತ್ತು. ಅದು ಸಹ ಈ ಕಟ್ಟೆಯ ಸೈಡಲ್ಲೇ ವಾಳಿತ್ತು. ಆದರೆ ಗಾಳಿಗೆ ಅದು ಏನ ದೈವ ಸಂಕಲ್ಪ ಏನೋ ಗೊತ್ತಿಲ್ಲ, ದೈವ ಸಂಕಲ್ಪನೆ ಏನೋ ಗೊತ್ತಿಲ್ಲ, ಬೇರೆ ಕಡೆ ಬಿದ್ದು ಈ ಇದಕ್ಕೆ ಏನು ಕಟ್ಟೆಗೆ ತೊಂದರೆ ಆಗಲಿಲ್ಲ.
ತೊಂದರೆ ಆಗಿಲ್ಲ.
ಹೌದು, ಯಾಕಂದ್ರೆ ಅದು ನಾವು ಪ್ರತ್ಯಕ್ಷ ನೋಡಿದ್ದು. ಅಂತ ಘಟನೆಗಳು ತುಂಬಾ ಎಷ್ಟೋ ಮಂದಿಗೆ ಇಂಥ ಸಮಸ್ಯೆಗಳು ಬಂದಾಗ ಪರಿಹಾರವಾಗಿದೆ.
ಆಗಿದೆ. ತಮ್ಮ ಬೇರೆ ಈಗ ಮನೆಯವರ ಈಗ ಇಲ್ಲಿ ನಡೆಸಿಕೊಂಡು ಬರುವವರು ನೀವು ಅಲ್ವಾ? ಈಗ ನೀವು ಈ ದೇವಸ್ಥಾನವನ್ನು ಎಷ್ಟು ವರ್ಷದಿಂದ ತಮ್ಮ ಸ್ವಾಧೀನದಲ್ಲಿ ನಡೆಸ್ಕೊಂಡು ಬರ್ತಿದ್ದೀರಾ?
ನಮ್ಮ ಹಿರಿಯರ ಕಾಲದಿಂದ ಬರ್ತಿತ್ತು. ಅದು ಸ್ವಲ್ಪ ಮಧ್ಯದಲ್ಲಿ ಈ ದನಿಯುಕ್ತ ಸಮಸ್ಯೆದಲ್ಲಿ ಸ್ವಲ್ಪ ವ್ಯತ್ಯಾಸ ಆಯಿತು. ಪುನಃ 2007ರಿಂದ ಪುನಃ ನಮ್ಮ ಸುಪರ್ತಿಗೆ ಬಂದು ನಮ್ಮ ಆಡಳಿತದ ವ್ಯವಸ್ಥೆಯಲ್ಲಿ ಊರವರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ.
ನಡೀತಾ ಇತ್ತು. ಸರ್, ತಮ್ಮ ಹೆಸರು ಹೇಳಿದ್ರಿ, ತಮ್ಮದು ಏನಾದರೂ ಇದ್ರೆ ಈ ದೇವಸ್ಥಾನದಲ್ಲಿ ನಿಮಗೆ ಏನಾದರೂ ಅನುಭವ ಆಗಿದ್ದು ಉಂಟಾ?
ನಾವು ಕೂಡ ಅಂದರೆ ಹೇಳುದಂದರೆ ನಾನು ಇಲ್ಲಿಯವನೇ. ಕರೆಂಟ್ ಲೈನ್ ಒಂದು ಹಾಕಿದ್ದೆ. ಒಂದು ಮರ ಇತ್ತು ಪಂಪ್ ಸೆಟ್ ಕೆಳಗೆ. ಅದಂದರೆ ವಿಶೇಷ ಅಂದರೆ ನಾವು ಅದನ್ನು ಕಡೀಲಿಕ್ಕೆ ಟ್ರೈ ಮಾಡ್ತೀವಿ. ಇವಾಗ ಅದು ಫುಲ್ಲು ಈ ಕಡೆ ಬಂದಿತ್ತು ಎಳೆಯುವಾಗ ಏನಾದರೂ ಒಂದು ಗಾಳಿ ನಾನು ಎಣಿಸಿದ್ದೆ ಈ ಥರ ಬಿದ್ದರೆ ಪಂಪ್ ಸೆಟ್ ನಾನು ಎಣಿಸಿದ್ದು. ಆವಾಗ ಆಟೋಮೆಟಿಕ್ ಆಗಿ ಮರ ಆ ಕಡೆ ಬಂತು. ಪಂಪ್ ಸೆಟ್ ಹೋಗ್ತಿತ್ತು.
ಹಾಗೆ ಕಾರಣ.
ಎಲ್ಲ ಕಾರಣಿಕ ಆಗಿದೆ.
ಈಗ ತಮ್ಮ ಹೆಸರು ವಿಶ್ವನಾಥರ್ ಅಂತ ಹೇಳಿದ್ರಲ್ಲ, ಈಗ ತಾವು ಕೂಡ ಇಲ್ಲಿ ದೈವದ ಚಾಕರಿ ಮಾಡುವವರು ಅಲ್ವಾ? ಒಂದು ಹೇಳುದೊಂದು ಕೇಳಿಬಿಟ್ಟೆ, ನನಗೆ ಅಂತ ಕರೆಕ್ಟ್ ಗೊತ್ತಿಲ್ಲ, ಹೇಳಿದ್ದನ್ನು ಕೇಳಿದೆ. ಹೌದಾ? ಚಾಕರಿ ಮಾಡ್ತಿದ್ದೀರಾ. ಈಗ ನಿಮ್ಮ ಅನುಭವ ಏನು? ಈಗ ನೀವು ಇಲ್ಲಿ ದೈವದ ಚಾಕರಿ ಮಾಡ್ತಿದ್ದೀರಾ, ನಿಮಗೆ ದೈವದ ಬಗ್ಗೆ ಒಂದು ಭಕ್ತಿ ಇದೆ ಅಂತೇಳಿ, ಇಲ್ಲದ್ರೆ ಯಾರಿಗೂ ಸಾಧ್ಯ ಇಲ್ಲ ದೈವದ ಚಾಕರಿ ಮಾಡಲಿಕ್ಕೆ, ಯಾರು ಹಾಗೆ ಎಲ್ಲರಿಗೂ ಬರುವುದಿಲ್ಲ. ಈಗ ಮಾಡಿದ್ರಲ್ಲಿ ನಿಮಗೇನು ಅನುಭವ ಆಯಿತು?
ಕ್ಷೇತ್ರ ಅಂತ ನನ್ನ ಮನಸ್ಸಿಗೆ ಬಂದಿದೆ. ನಾವು ಹಿಂದಿನ ಕಾಲದಿಂದ ನಾವು ಬಡ ವರ್ಗದವರು. ಈಗ ನಮ್ಮನ್ನು ಇದರ ವ್ಯವಸ್ಥೆಯನ್ನು ಮಾಡಿಕೊಂಡು ಬರುತ್ತಾ ಇರುವಾಗ ನಾವು ಅಭಿವೃದ್ಧಿ ಪಥದಲ್ಲಿ ಇರ್ತೇವೆ, ಇರ್ತಾ ಇದ್ದೇವೆ. ಹಾಗಾಗಿ ಇದೊಂದು ಪವಿತ್ರ ಕ್ಷೇತ್ರವಾದ್ದರಿಂದ ನಮ್ಮ ಇದು ವ್ಯವಸ್ಥೆಗಳು ಜೀರ್ಣೋದ್ಧಾರವಾಗ್ತಲೇ ಉಂಟು. ಈ ದೈವದ ಜೀರ್ಣೋದ್ಧಾರ ಮಾಡಿದ ನಂತರ ನಾವು ಸಹ ಜೀರ್ಣೋದ್ಧಾರಗೊಂಡಿದ್ದೇವೆ. ಅಷ್ಟನ್ನೇ ಹೇಳ್ತೇನೆ.
ಈಗ ಈ ದೇವಸ್ಥಾನ ತುಂಬ ಹಳತು, ಅನಾದಿ ಕಾಲದಿಂದ ಬರ್ತಿದೆ. ಈಗ ನಾನು ಕೇಳುವುದು, ಈ ದೇವಸ್ಥಾನದ ಜೀರ್ಣೋದ್ಧಾರ ಅಭಿವೃದ್ಧಿಗೆ ತಾವು ಏನಾದರೂ ಬಯಸ್ತಿದ್ದೀರಾ ಸಾರ್ವಜನಿಕರಿಂದ? ಜೀರ್ಣೋದ್ಧಾರಕ್ಕೆ ಸಾರ್ವಜನಿಕರಿಂದ ಎಲ್ಲರೂ ಬಂತು ಅಂದರೆ ಇಲ್ಲಿ ಗ್ರಾಮ ಅಂತಲ್ಲ, ಟೋಟಲ್ ಆಗಿ ಬಂತು. ಇದು ಯಾರೆಲ್ಲ ನೋಡ್ತಾರೆ, ಅವರು ಯಾರೆಲ್ಲ ನೋಡ್ತಾರೆ, ಎಲ್ಲರಿಗೆ ಬಂತು. ನೀವು ಜೀರ್ಣೋದ್ಧಾರಕ್ಕೆ ಅವರ ಕೈಯಿಂದ ಏನಾದರೂ ಸಹಕಾರ ಬಯಸ್ತೀರಾ? ಹಣದ ರೂಪದಲ್ಲಿ ಆದರೆ ವಸ್ತು ರೂಪದಲ್ಲಿ ಏನಾದರೂ ಬಯಸ್ತೀರಾ? ಬಯಸುದಿದ್ದರೆ ಹೇಳಿ, ಯಾಕಂದರೆ ಇದು ಪಬ್ಲಿಸಿಟಿ ಆಗುತ್ತೆ. ನೀವು ಏನು ಕೇಳ್ತೀರಾ ಅದು ಪಾಪ ಯಾರೋ ಭಕ್ತರಿದ್ದರೆ ಅವರಿಗೆ ಕೊಡುವಂಥ ಮನಸ್ಸು ದೈವಗಳು ಕೊಟ್ಟರೆ ಅವರು ನಿಮಗೆ ಪಕ್ಕವಾಗಿ ಕೊಟ್ಟು ಬಿಡ್ತಾರೆ. ಹಾಂ.
ಇದು ಒಂದು 10 ತಾಯಿ ಮಕ್ಕಳು ನಾವಲ್ಲ, ಈ ಗ್ರಾಮಸ್ಥರೆಲ್ಲ ಈ ತಾಯಿಯ ಭಕ್ತರು. ಹಾಗಾಗಿ ಇದು ಗ್ರಾಮ ದೈವ ಅಂತ ತೀರ್ಮಾನ ಬಂದಿದೆ. ತನ್ನ ನಾವು ಗ್ರಾಮಸ್ಥರನ್ನು ಸೇರಿಕೊಂಡು ಅವರ ಧನ ಸಹಾಯವನ್ನು ಕೇಳುತ್ತಾ ಈ ಅಭಿವೃದ್ಧಿ ಕಾರ್ಯಕ್ಕೆ, ದೈವದ ಸೇವೆಗೆ ಎಲ್ಲ ನೀವು ಭಾಗಿಗಳಾಗಬೇಕು, ನಮ್ಮೊಂದಿಗೆ ನೀವು ಸೇರುತ್ತಾ ಇರಬೇಕಂತ ನಮ್ಮ ಅಭಿಪ್ರಾಯ.
ಈಗ ನೀವು ಒಂದು ವಿಷಯ ಗ್ರಾಮಸ್ಥರಲ್ಲಿ ಅಂತ ಕೇಳುವುದು ಮುಖ್ಯವಲ್ಲ, ಪರ ಊರಿನವರಲ್ಲೂ ಕೂಡ ಒಂದು ವಿನಂತಿ ಮಾಡ್ಕೊಳ್ಳಿ. ಯಾಕಂದರೆ ಇದು ಈ ದೇವಸ್ಥಾನದ ಬಗ್ಗೆ, ಇಲ್ಲಿಯ ಕ್ಷೇತ್ರದ ಕಾರ್ಮಿಕದ ಬಗ್ಗೆ ಇದನ್ನೆಲ್ಲ ಹೇಳಿದ್ರಿ. ಈಗ ಇಲ್ಲಿ ಅಭಿವೃದ್ಧಿ ಆಗಬೇಕು, ಇನ್ನೂ ಕೂಡ ತುಂಬ ಅಭಿವೃದ್ಧಿ ಕೆಲಸಗಳಾಗಬೇಕು. ಅಭಿವೃದ್ಧಿ ಕೆಲಸಕ್ಕೆ ಗ್ರಾಮಸ್ಥರನ್ನು ಬಿಟ್ಟು ಪರ ಊರಿನವರನ್ನು ವಿನಂತಿ ಮಾಡ್ಕೊಳ್ಳಿ. ಪರ ಊರಿನಲ್ಲಿ ನೀವು ಪರ ಊರಿನ ಜನರುಗಳೆಲ್ಲ ನೀವು ವಿನಂತಿ ಮಾಡ್ಕೊಳ್ಳಿ, ಯಾಕಂದರೆ ಇಲ್ಲಿ ಆಗುವ ಅಭಿವೃದ್ಧಿಗೋಸ್ಕರ. ಹಾಗೆ.
ದಯಮಾಡಿ ಪರವಿನ ಗ್ರಾಮಸ್ಥರು ಸಹ ಈ ದೈವದ ಒಂದು ಸೇವೆಗೆ ಭಾಗಿಗಳಾಗಬೇಕಂತ ಅವರಲ್ಲಿ ಸಹ ನಾವು ವಿನಂತಿ ಮಾಡಿಕೊಳ್ತೇವೆ.
ಸಣ್ಣವರು, ಹೌದು.
ಇಲ್ಲಿ ಊರು ಸಣ್ಣದು. ನಮಗೆ ಈ ದೈವಕ್ಕೆ ವ್ಯಾಪ್ತಿ ಪಟ್ಟಣವರೆಗೆ ಉಂಟು. ಎಲ್ಲ ಒಂದು 200-300.
ಇದು ಸೀಮೆ ದೇವಸ್ಥಾನ ಬರ್ತದೆ ದೇವಸ್ಥಾನ?
ಇದೆ, ಗ್ರಾಮ ದೇವಸ್ಥಾನ ನಮಗೆ. ಊರ ದೇವಸ್ಥಾನ ಪಟ್ಟಣವೇ. ಈಗ kokkada ಸೀಮೆ ದೇವಸ್ಥಾನ. ನಾವೀಗ ಸರ್ಕಾರ ವಿಭಾಗದಲ್ಲಿ kokkada ಗ್ರಾಮ ಸೇರಿದ್ದೇವೆ. ನಮಗೆ ಪಟ್ಟಣ ಗ್ರಾಮ ಇರಬೇಕು ಅದು ಸಹಜವಾಗಿ. ಈ ಪಟ್ಟಣ ಗ್ರಾಮದಲ್ಲಿ ಗ್ರಾಮ ದೈವ ಅಂತ ಎಲ್ಲಿಯಾದ್ರೂ ಇದೆಯಾ? ಇಲ್ಲ ಅಲ್ವಾ?
ಇಲ್ಲ.
ಇಲ್ಲ. ದೇವಸ್ಥಾನದ ದೈವಗಳು ಬೇರೆ ಇವೆ, ಅಲ್ಲಿ ಬೇರೆ ಬೇರೆ ಕಡೆ ನೇಮಗಳಾಗ್ತದೆ. ದೇವಸ್ಥಾನದ ದೈವಗಳಿಗೂ ಗ್ರಾಮದಲ್ಲಿ ನಾನೇ ಅಧಿಕಾರ ಪಡೆಯುವ ದೈವ ಇದ್ರೆ ಇದೆ. ಮೊದಲೆಲ್ಲ ಪಟ್ಟಣದಿಂದಲೆಲ್ಲ ಬರ್ತಾ ಇದ್ರು. ಈಗೆಲ್ಲ ಕಾಲ ಬದಲಾಗಿದೆ. ಜನರಿಗೆ ಅದನ್ನು ಇನ್ನು ಅಗಟಿ ಈಗ ನಾವು ಎಲ್ಲ ಹೋಗಿದ್ದೇವೆ, ಮನೆ ಮನೆಗೆಲ್ಲ ಹೋಗಿ ಅದನ್ನು ಪ್ರಚಾರ ಮಾಡಿದ್ದೇವೆ. ಅಂದ್ರೆ ಅವರಿಗೆ ಇದು ಪ್ರಚಾರ ಅಂದ್ರೆ ಅವರಿಗೆ ಒತ್ತಡ ಅಲ್ಲ, ಈ ಜನರೇಷನ್ಗೆ ಅದು ಗೊತ್ತಾಗಬೇಕು ಅಂತ.
ಹೌದು.
ಇದು ಅಭಿವೃದ್ಧಿ ಸುಮಾರು ಉಂಟು, ಏನಾದ್ರು ಅವರಿಗೆ ಒತ್ತಡ ಅಲ್ಲ, ನೀವು ಬರಬೇಕು ಅಂತ, ಅದು ಅವರಿಗೆ ಮನವರಿಕೆ ಮಾಡೋದು ಅಂತ ನಾವು ಮೊದಲು ಇದು ಮಾಡ್ತೇವೆ.
ಈಗ ನಾನು ಯಾಕೆ ಅಂತ ಹೇಳಿದರೆ ಈಗ ಅದು ಇದರಲ್ಲಿ ಅಂದರೆ ತುಂಬ ತುಂಬ ಕೆಲಸ ಇದೆ, ಇನ್ನು ಕೂಡ ಇಲ್ಲಿ ಅಭಿವೃದ್ಧಿ ಕೆಲಸ ಇದೆ, ತುಂಬ ಇದೆ. ನಾವು ಇದು ನಾವೀಗ ನಾನೀಗ ಇದನ್ನು ಮೀಡಿಯಾದಲ್ಲಿ ಹಾಕ್ತೇನೆ. ಮೀಡಿಯಾದಲ್ಲಿ ಹಾಕಿದ್ರೆ ಎಲ್ಲರೂ ಟೋಟಲ್ ನಮ್ಮ ಇಡೀ ವಿಶ್ವದಲ್ಲಿ ನೋಡುವಂಥ ಒಂದು ಚಾನಲ್. ಯಾರು ನಮ್ಮ ಇದರಲ್ಲಿ ಭಕ್ತರಿದ್ದಾರೆ, ಹೆಚ್ಚಿನ ಅವರು ದೈವಕ್ಕೆ ಆಗಲಿ ದೇವರಿಗೆ ಆಗಲಿ ಭಕ್ತರಿದ್ದರು, ಅವರ ಮನಸ್ಸಿಗೆ ಏನಾದರೂ ಮುಟ್ಟಿದರೆ ಅವರು ಕೊಡುವಷ್ಟು ಎಷ್ಟು ಧನ ಸಹಾಯ ಕೊಡ್ತಾರೆ, ಹಣದ ರೂಪದಲ್ಲಿ ಆಗಲಿ ಅಥವಾ ವಸ್ತು ರೂಪದಲ್ಲಿ ಕೊಟ್ಟರೆ ಅದನ್ನು ತಾವು ಪಡ್ಕೊಳ್ಳುವಂಥ. ಸರ್, ಈಗ ಈ ದೇವಸ್ಥಾನ ಇದು ಗ್ರಾಮ ದೇವಸ್ಥಾನ ಅಂತ ಹೇಳ್ತಿದ್ದೀರಲ್ಲ, ಇದರಲ್ಲಿ ನೀವು ಏನಾದರೂ ಕಮಿಟಿ ಮಾಡಿದ್ದೀರಾ ಅಥವಾ ಇಲ್ಲಿ ಈಗ ನೀವೇ ಈಗ ಇದಕ್ಕಿಂತ ಮೊದಲು ಇದರನ್ನು ಚಾಕರಿ ಮಾಡಿಕೊಂಡು ನೀವೇ ಮಾಡ್ತಿದ್ದೀರಾ ಅಥವಾ ನೆಕ್ಸ್ಟ್ ಮುಂದಕ್ಕೆ ಏನಾದರೂ ಕಮಿಟಿ ಮಾಡುವ ಇದಿದೆಯಾ? ಅಂದರೆ ಯಾಕಂತ ಹೇಳಿದರೆ ಅಭಿವೃದ್ಧಿ ಕಾರ್ಯಕ್ಕೋಸ್ಕರ ಇದರಲ್ಲಿ ಕಮಿಟಿ ಯಾರು ಈಗ ಬೇರೆಯವರು ಕೊಡಿದರೆ ಕಮಿಟಿ ಮಾಡಬೇಕು, ಕಮಿಟಿ ಅಗತ್ಯ.
ಮುಂದಿನ ದಿನಗಳಲ್ಲಿ ಒಂದು ಟ್ರಸ್ಟ್ ಮಾಡಿ ನಾವು ಅದರ ಅಭಿವೃದ್ಧಿಯ ಬಗ್ಗೆ ಇದನ್ನು ರಿಜಿಸ್ಟರ್ ಮಾಡಬೇಕಂತ ನಾವು ಆಲೋಚನೆಯಲ್ಲಿದ್ದೇವೆ. ಅದಕ್ಕೆ ಯಾವಾಗಾಗಿ ಇಲ್ಲಿ
ಸಮಯಕ್ಕೆ ಕಾಯ್ತಾ ಇದ್ದೇವೆ. ಆ ಸಮಯದಲ್ಲಿ ಅದು ಮಾಡಬೇಕು ಅಂತ ಉಂಟು.
ಕಾಯ್ತಾ ಇದ್ದೇವೆ.
ಈಗಾಗಲೇ ಮಾಡಬೇಕಿತ್ತು.
ಈಗ ಈ ಈ ದೇವಸ್ಥಾನದ ಇದರಲ್ಲಿ ಉಳಿಕೆ ಆದ ಹಣವ ಅಥವಾ ಏನಾದರೂ ವಸ್ತು ಅದಕ್ಕೆ ಏನಾದರೂ ನೀವು ನಮ್ಮ ಬ್ಯಾಂಕಿನಲ್ಲಿ ಅದು ಏನಾದರೂ ಖಾತೆ ಓಪನ್ ಮಾಡಿದ್ದೀರಾ?
ಬಂದ ಕಾರಣ ಇದುವರೆಗೆ ಉಳಿತಾಯ ಆಗಲಿಲ್ಲ.
ಆಗಲಿಲ್ಲ. ಈಗ ಏನಂದರೆ ಈಗ ಏನಂದರೆ ಈಗ ನಾನು ಇದರಲ್ಲಿ ಮೀಡಿಯಾದಲ್ಲಿ ಹಾಕಿದ್ದು, ಯಾರಾದರೂ ಈಗ ಇಲ್ಲಿಗೆ ಧನ ಸಹಾಯವಾಗಲಿ ವಸ್ತು ಕೊಡುವಂತಿದ್ದರೆ, ಧನ ಸಹಾಯ ಮಾಡುವವರಿದ್ದರೆ ಯಾವ ಇದಕ್ಕೆ ಮಾಡಬೇಕು?
ಅಪೇಕ್ಷಿಸುವುದಿಲ್ಲ ಅದನ್ನು.
ನಾವು ಈಗಾಗಲೇ ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಮಾಡಲಿಲ್ಲ, ನಾವು ರಾಷ್ಟ್ರೀಕೃತ ಬ್ಯಾಂಕಲ್ಲಿ ಮಾಡುವ ಟ್ರಸ್ಟೆಲ್ಲ ಹಾಗೆ ಮಾಡುವ ಆಲೋಚನೆ ಇದ್ದೇವೆ. ಈಗ ವಿಶೇಷವಾಗಿ ಇಂಥ ದೇವಸ್ಥಾನದ ಕಾರ್ಯಕ್ರಮಕ್ಕೆ
ಖಾತೆ ಅಂತ ಬ್ಯಾಂಕ್ ಖಾತೆ ಅಂತ ನಮ್ಮ ಹತ್ರ ಇಲ್ಲ, ಸೊಸೈಟಿಯಲ್ಲಿ ಇದೆಲ್ಲ. ಸರಿ, ನೋಡುವ ಹೇಗೆ ಆಗ್ತದೆ ಅಂತ ಹೇಳಿ. ಬಯಸ್ತಿದ್ರು ತಾವು ಇದು ಕಮಿಟಿ ಖಾತೆ ಬೇಕು. ಖಾತೆ ನಂಬರ್ ಕೊಟ್ಟರೆ ಸರಿ ಆಯಿತು, ತುಂಬ thanks. ಮುಂದೆ ನೋಡುವ, ನಮ್ಮ ಇಷ್ಟು ಕೊಟ್ಟು ಈ ಬಗ್ಗೆ ದೇವಸ್ಥಾನದ ಬಗ್ಗೆ.
ಬಗ್ಗೆ ಪರಿಚಯ ಮಾಡಿದರು. ಧನ್ಯವಾದಗಳು. ಹಾಗೆ ಮುಂದಿನ ದಿನಕ್ಕೆ ಇದರಲ್ಲಿ ಬರುವಂಥ ಒಂದು ಬೇರೆ ಬೇರೆ ಊರಿನವರಾಗಲಿ, ಪರ ಊರಿನವರಾಗಲಿ ತಾವು ಸಹಕಾರ ನೀಡಿದರೆ ಯಾವ ಖಾತೆಗೆ ಹಾಕಬೇಕು ಅಂತೇಳಿ ನಾನು ಇದರ ಕೊನೆಯಲ್ಲಿ ಹಾಕ್ತೇನೆ. ಧನ್ಯವಾದ.